ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಾನು ಅನಾಲಿಸಿಸ್ ಏನು ಮಾಡಿದ್ವಿ, ಡೈರೆಕ್ಷನ್ ಯಾವ ಕಡೆ ಕೊಟ್ಟಿದ್ವಿ, ಜೀರೋ ಟು ಹೀರೋ levels ಏನು ಹೇಳಿದ್ವಿ, ಓಕೆ, ಅದು ಹೆಂಗೆ ವರ್ಕ್ ಆಗಿದೆ, ಟೆಲಿಗ್ರಾಮಲ್ಲಿ ಏನು ಅಪ್ಡೇಟ್ ಮಾಡಿದ್ವಿ, ಫಾರೆಕ್ಸಲ್ಲಿ ಏನು ಟ್ರೇಡ್ ಮಾಡಿದ್ವಿ, ಓಕೆ. ಇವತ್ತು ನಿನ್ನೆ ಬ ಡ್ರಾಯಿಂಗ್ ಬರ್ಕೊಟ್ಟಿದ್ದೆ ಅನಾಲಿಸಿಸಲ್ಲಿ, ಅದು ವರ್ಕ್ ಆಗಿದೆಯಾ ಇಲ್ವಾ, ಅದೊಂದ್ಸಲ ಅನಾಲಿಸಿಸ್ ವೀಡಿಯೋ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ಅದು ತೆಲುಗಲ್ಲಿ ಬರುತ್ತೆ, ತೆಲುಗಲ್ಲಿ ಬರುತ್ತೆ. ತೆಲುಗು ಯಾರಿಗಾದ್ರೂ ಅರ್ಥ ಆದರೆ ಅರ್ಥ ಮಾಡ್ಕೊಳ್ಳಿ. ಅಷ್ಟು ಪರ್ಫೆಕ್ಟಾಗಿ levels ಹಾಕಿ ಇದೇ ಮಾರ್ಕೆಟ್ ರನ್ ಆಗುತ್ತೆ ಅಂತ ಡ್ರಾಯಿಂಗ್ ಮಾಡ್ಕೊಳ್ಳೋಕ್ಕೆ ಸಾಧ್ಯನಾ ಅಂತ ನೋಡಿ. ನಾನು ಪ್ಲೇ ಮಾಡ್ತೀನಿ, ಸಾಧ್ಯ ಅಂದರೆ ನಂಬಿ, ಇಲ್ಲಾಂದರೆ ನೋ ಪ್ರಾಬ್ಲಮ್. ಓಕೆ, ಒಂದ್ಸಲ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಮ್ಯಾಕ್ಸಿಮಮ್ ಟೂ ಮಿನಿಟ್ಸ್ ಮಾಡಿರ್ತೀನಿ, ಕೇಳಿಸ್ಕೊಳ್ಳಿ. చూసుకుంటే ఇది బయ్యింగ్ వచ్చిందని రేపు అందరూ ఎగేసుకుంటూ బై చేస్తారు, కానీ అట్లా బయ్యింగ్ రాదు. ఎందుకంటే ఇప్పుడు మనకి ఇది బయ్యింగ్ వచ్చిన తర్వాత ఇంత మూమెంటం వచ్చింది, ప్లస్ రేపు ఎక్స్పైర్ ఉంది కాబట్టి, ప్లస్ ఇంకోటి ఏంటంటే ఇక్కడ మనము కాల్స్ పుట్స్ చూసుకుంటే ఈక్వల్ ఈక్వల్ ఉంది. ఓకే, అంటే మనకి అప్పుడు రేపు ఇట్లాంటి వాలటైల్ మార్కెట్ రావాలి, ఇదే జోన్లో తిరగాలి మార్కెట్. డే చార్ట్లో ఇట్లాంటి క్యాండల్ ఎక్స్పెక్ట్ చేయొచ్చు, ఇదే జోన్లో మార్కెట్ తిరగాలి. ಕೇಳಿಸ್ಕೊಂಡ್ರಲ್ವಾ? ಅದರ ಅರ್ಥ ಏನಂದರೆ, ಇನ್ನು ಇನ್ನು ಮುಂದೆ ಹೇಳ್ತೀನಿ ನಾನು. ನಾನು ತೆಲುಗಲ್ಲಿ ಏನು ಹೇಳಿದೆ ಅಂದರೆ, ಈ ಬೈಯಿಂಗ್ ನೋಡಿ ಎಲ್ಲ ಬಿದ್ದು ಬಿದ್ದು ಬೈ ಮಾಡ್ತಾರೆ, ಅದು ಬೈ ಆಗಲ್ಲ. ನಾಳೆ ಇದೇ ಝೋನಲ್ಲಿ ಮಾರ್ಕೆಟ್ ತಿರುಗುತ್ತೆ. ಓಕೆ, ಇಲ್ಲಿಂದನೇ ಬರುತ್ತೆ, ಸೆಲ್ಲಿಂಗ್ ಸೈಡೇ ಬರುತ್ತೆ ಅಂತ. ಓಕೆ, ಕೇಳಿಸ್ಕೊಳ್ಳಿ ಇನ್ನು ಪೂರ್ತಿ ವಿಡಿಯೋ ವಿತ್ ಡ್ರಾಯಿಂಗ್ ಬರುತ್ತೆ ನೋಡಿ. ಈ ಝೋನ್లో మనకి రెసిస్టెన్స్ లెవెల్ దగ్గర దొరికింది అంటే ఇక్కడ జీరో టు హీరో ప్లాన్ చేసుకోవచ్చు. కరెక్షన్ వచ్చిందంటే ఇక్కడ ఇంకా జీరో టు హీరో ప్లాన్ చేసుకోవచ్చు. చాలా మంచి మూమెంటం వచ్చే ఛాన్స్ ఉంది రెండు పక్కలు కూడా. ఎందుకంటే ఈ మూమెంటం చూసి బయింగ్ అంటారు, రేపు బయింగ్ రాదు, రేపు మార్కెట్ ఎక్స్పైర్ ఉంది కాబట్టి ఇట్లా సైడ్ వస్తే కానీ. ఇది bank Nifty sir. Bank Nifty చూసినట్లయితే ఇది ఒక ఫ్లాగ్, చాలా క్లియర్గా ఫ్లాగ్ బోర్డులో రిజెక్షన్ వచ్చింది. ఇప్పుడు ఎక్స్పెక్టెడ్ ఒక హాల్ట్ క్యాండల్, ఒక హాల్ట్ క్యాండల్ తర్వాత మనం బయింగ్ మూమెంటం చేయొచ్చు. ಕೇಳಿಸ್ಕೊಂಡ್ರಲ್ವಾ? ಈ ಬೈಯಿಂಗ್ ನೋಡಿ ಎಲ್ಲರೂ ಬೈಯಿಂಗ್ ಅಂತಾರೆ. ಇದು ಬ್ಯಾಂಕ್ ನಿಫ್ಟಿದು, ಇದು ಹಾಲ್ಟ್ ಕ್ಯಾಂಡಲ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಬ್ಯಾಂಕ್ ನಿಫ್ಟಿ ಇದು ಇನ್ನೂ ಪೂರ್ತಿ ಪ್ಲೇ ಮಾಡ್ತೀನಿ, ಈ ಝೋನಲ್ಲಿ ತಿರುಗುತ್ತೆ ಅಂತ. ಓಕೆ, ನಿಮ್ಮ ಮುಂದೆನೇ ಕಟ್ ಮಾಡ್ಕೊಳ್ತೀನಿ ನಾನು ತಮ್ಲೈನ್ ನಾನು. ಈಗ ನೋಡ್ಕೊಳ್ಳಿ, ಬನ್ನಿ ಬ್ಯಾಂಕ್ ನಿಫ್ಟಿಗೆ. ಇಡೀ ಡೇ ಚಾರ್ಟ್ ಟೈಮ್ ಫ್ರೇಮ್ ನಾನು ಏನು ಕ್ಯಾಂಡಲ್ ಬರೆದಿದ್ದೀನಿ, ಈ ಕ್ಯಾಂಡಲ್ ಇಲ್ಲಿಂದ ಇದೇ ಕ್ಯಾಂಡಲ್ ಬರುತ್ತೆ ಅಂತ ಸೇಮ್ ಕ್ಯಾಂಡಲ್ ಬಂದಿದೆ ಇಲ್ಲ ಒಂದ್ಸಲಿ ಚೆಕ್ ಮಾಡಿ ನೋಡಿ ಡೇ ಚಾರ್ಟಲ್ಲಿ. ಓಕೆ, ಮತ್ತೆ ವಿಡಿಯೋ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. కానీ కొంచెం ఫ్లాట్గా ఓపెన్ అయిందంటే ఒక రీట్రాన్స్మెంట్ తర్వాత మూమెంటం అయింది. ఇక్కడ ఒక చార్ట్ ఉంది, ఇది ఇట్లా అయిపోతుంది కాబట్టి ఉంది. కరెక్షన్ వచ్చిందంటే కంప్లీట్గా బై ప్లాన్ చేసుకోవచ్చు. లేదు అంటే ఇక్కడి నుంచి వస్తే రీట్రేస్మెంట్ వచ్చిన తర్వాత మనము రీట్రేస్మెంట్ ఫ్లాగ్ హై బ్రేక్ అయితే మనకి రెసిస్టెన్స్ ఇక్కడ దాకా ఉంది, మళ్ళీ ఇక్కడి నుంచి సెల్లింగ్ వచ్చి మళ్ళీ బయింగ్ వెళ్ళాలి. నాకు ఈ ఫ్లాగ్ కింద గ్యాప్ డౌన్ ఓపెన్ అవ్వాలి, కరెక్షన్ రావాలి, దాని తర్వాత బయింగ్ అయితే చాలా ఇంట్రెస్టెడ్ ఉన్నాను నేను ఈ జోన్లో. ನೋಡಿದ್ರಲ್ಲ ಝೋನ್, ನೆನ್ಪಿಟ್ಕೊಳ್ಳಿ levels. ಓಕೆ, ಈಗ ಬನ್ನಿ ಬ್ಯಾಂಕ್ ನಿಫ್ಟಿ. ನಾನು ಏನು ಡ್ರಾಯಿಂಗ್ ಬರೆದಿದ್ದೀನಿ ಆ ಡ್ರಾಯಿಂಗಲ್ಲಿ ಮಾರ್ಕೆಟ್ ರನ್ ಆಗಿದೆ. ಓಕೆ, ನೋಡ್ಕೊಳ್ಳಿ, ಇದು ಬ್ಯಾಂಕ್ ನಿಫ್ಟಿಯಲ್ಲಿ ವರ್ಕ್ ಆಗಿರೋದು. Nifty levels Nifty zero to hero ಹೇಳಿದ್ದೆ. ಈ ವಿಡಿಯೋ ಟೆಲಿಗ್ರಾಮಲ್ಲಿ ಕೂಡ ಪೋಸ್ಟ್ ಮಾಡಿದ್ದೀನಿ ನಾನು. ಟೆಲಿಗ್ರಾಮಲ್ಲಿ ಯಾರಾದರೂ ಇದ್ದರೆ ಗೊತ್ತಾಗುತ್ತೆ. ಟೆಲಿಗ್ರಾಮ್ ಜಾಯ್ನ್ ಆಗಿದ್ದರೆ ಅವ್ರಿಗೆ ಕ್ಲಿಯರಾಗಿ ಹೆಲ್ಪ್ ಆಗಿರುತ್ತೆ ಅದು. ಇನ್ ಕೇಸ್ ಯಾರಾದರೂ ಹೊಸಬರು ನೋಡ್ತಾ ಜಾಯ್ನ್ ಆಗಬೇಕು ಅಂದರೆ ಯೂಟ್ಯೂಬ್ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಬರ್ತದೆ, ಜಾಯ್ನ್ ಆಗಿ. ಎಜುಕೇಷನಲ್ ಪರ್ಪಸ್ ಏನಾದರೂ ಇದ್ದರೆ ಅಲ್ಲಿ ಪೋಸ್ಟ್ ಮಾಡ್ತೀವಿ. ಓಕೆ, ಈಗ ಇದು nifty levels ಕೊಟ್ಟಿದ್ದೀನಿ ಇಲ್ಲಿ ಇಪ್ಪತ್ತೈದು ಎಂಟುನೂರ ಎಂಬತ್ತೇಳು, ಇಪ್ಪತ್ತಾರು ಆರುನೂರ ಇಪ್ಪತ್ತು. ಓಕೆ, ನೆನ್ಪಿಟ್ಕೊಳ್ಳಿ, this is the result. ನೀವು ಜೂಮ್ ಮಾಡಿ ಚೆಕ್ ಮಾಡ್ಕೊಳ್ಳಿ, ಹೆಂಗಾದರೂ ಚೆಕ್ ಮಾಡ್ಕೊಳ್ಳಿ. ಎಂಟುನೂರ ಎಂಬತ್ತೇಳು ಆರುನೂರ ಇಪ್ಪತ್ತು. ಓಕೆ, ಏನು ಡ್ರಾಯಿಂಗ್ ಬರೆದಿದ್ದೆ ಇದೇ ವರ್ಕ್ ಆಗಿದೆ. ಝೀರೋ ಟು ಹೀರೋ ಇಪ್ಪತ್ತೈದು ಸಾವಿರದ ಆರುನೂರ ಐವತ್ತು ಓ ಟಿ ಎಮ್. ಇಲ್ಲಿ ಬೆಳಿಗ್ಗೆ ಒಂಬತ್ತು ರೂಪಾಯಿ ಇತ್ತು, ನೈನ್ ರುಪೀಸ್. ಅದು ಎಲ್ಲಿಗೋಗಿದೆ ನೋಡಿ. ಓಕೆ, ಇವತ್ತು ನಾವೇನು ಟ್ರೇಡ್ ಮಾಡಿದ್ದು ಅಂದರೆ ಬೆಳಿಗ್ಗೆ ಈ ಕ್ಯಾಂಡಲ್ ಲೋ ಅಲ್ಲಿ ತಗೊಂಡಿದ್ದೀವಿ. This is the result. ಈ ಮೂ ಪೂರ್ತಿ ಮೂಮೆಂಟಮ್ ಕ್ಯಾಪ್ಚರ್ ಆಗಿದೆ. ಅದು ನೀವು ಶಾರ್ಟ್ ವಿಡಿಯೋದಲ್ಲಿ ನೋಡಿರ್ಬೋದು. ನಮಗೆ ಬೆಳಿಗ್ಗೆ ಒಂಬತ್ತು ಇಪ್ಪತ್ತೈದಕ್ಕೆ ಎಷ್ಟು ಟ ಹಂಡ್ರೆಡ್ ಆ್ಯಂಡ್ ಫಾರ್ಟಿ ಪಾಯಿಂಟ್ಸ್ ಏನೋ ಬಂದುಬಿಟ್ಟಿತ್ತು, ನೂರ ನಲ್ವತ್ತು ಪಾಯಿಂಟ್ ಕ್ಯಾಪ್ಚರ್ ಮಾಡಿದ್ದು ಅದನ್ನು I T ಎಮ್ಮಲ್ಲಿ. ಓಕೆ, ಇದು ರಿಸಲ್ಟ್. ಫಾರೆಕ್ಸಲ್ಲಿ ಏನು ಟ್ರೇಡ್ ಮಾಡಿದ್ವಿ? ಫಾರೆಕ್ಸಲ್ಲಿ ಗೋಲ್ಡ್. ಓಕೆ, ಫಾರೆಕ್ಸಲ್ಲಿ ಗೋಲ್ಡ್ ಟ್ರೇಡ್ ಮಾಡಿದ್ವಿ. ಇಲ್ಲಿಂದ ಇದು ನಮ್ಮ ಫಸ್ಟ್ ಟಾರ್ಗೆಟ್, ಇದು ನಮ್ಮ ಸೆಕೆಂಡ್ ಟಾರ್ಗೆಟ್ ಇತ್ತು. ಫಸ್ಟ್ ಟಾರ್ಗೆಟ್ ರೀಚ್ ಆಯಿತು, ಬುಕ್ ಮಾಡಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಿದ್ದು ಪ್ರಾಫಿಟ್ ಆ್ಯಂಡ್ ಲಾಸ್ ನೀವು ನೋಡ್ಕೋಬೋದು, ಇಲ್ಲಿ ನೋಡ್ಕೊಳ್ಬೋದು ನೀವು. ಒಂದು ಇಪ್ಪತ್ತ್ಮೂರು ಡಾಲರ್, ಇನ್ನೊಂದು ಏಯ್ಟೀನ್ ಡಾಲರ್ಸ್. ಅಂದರೆ ಅದು ಫಸ್ಟ್ ಟಾರ್ಗೆಟ್ ಬಂದಾಗ ಟ್ರೈಲಿಂಗಿಗೆ ಸ್ವಲ್ಪ ತೆಗೆದ್ವಿ, ಅರ್ಧ ಕ್ವಾಂಟಿಟಿ ತೆಗೆದು ಅರ್ಧ ಹೋಲ್ಡ್ ಮಾಡಿದ್ವಿ, ಎರಡೂ ಸೇರಿ ನಲ್ವತ್ತೆರಡು ಡಾಲರ್ ಪ್ರಾಫಿಟ್. ಓಕೆ, ಯಾಕಂದರೆ ಇದು ರೆಸಿಸ್ಟೆನ್ಸ್ ಹತ್ರ ಹತ್ರ ಇತ್ತು ಅಂತ ಫಸ್ಟ್ ಟಾರ್ಗೆಟ್ಗೆ ಅರ್ಧ ರಿಮೂವ್ ಮಾಡಿದ್ವಿ, ಇನ್ನು ಅರ್ಧ ಇಲ್ಲಿ ಬುಕ್ ಮಾಡಿದ್ವಿ, ಅದು ರಿಸಲ್ಟ್. ಇದು ಗೋಲ್ಡಲ್ಲಿ ಮಾಡಿರೋದು. ಓಕೆ ಓಕೆ ಈಗ ನಾಳೆ ಏನು ಮಾಡಬೇಕು? ನಾಳೆ ನೋಡ್ಕೊಳ್ಳಿ, ನಾಳೆ ಏನು ಮಾಡಬೇಕಂದ್ರೆ ತುಂಬ ಸಿಂಪಲ್ ಇರುತ್ತೆ. ಯಾಕೆ ಅಂದರೆ ನಾಳಿದ್ದು ಹದಿನೈದನೇ ತಾರೀಕು ರಜಾ, ಮಾರ್ಕೆಟ್ ರಜಾ ಇರುತ್ತೆ. ಓಕೆ, ನೀವು ಹೋಗಿ ಎನ್ ಎಸ್ ವೆಬ್ಸೈಟಲ್ಲಿ ಚೆಕ್ ಮಾಡಿದ್ರೆ ಸಿಗಲ್ಲ ನಿಮ್ಗದು, ಎನ್ ಎಸ್ ಹಾಲಿಡೇಸ್ ಲಿಸ್ಟಲ್ಲಿ ಇಲ್ಲ ಅದು, ಬಟ್ ರಜಾ ಇರುತ್ತೆ ನಾಳಿದ್ದು ಫಿಫ್ಟೀನ್ತ್.
Indian stock market close ಇರುತ್ತೆ. ಅದರಿಂದ ನಾಳೆ ಸೆಕೆಂಡ್ ಹಾಫ್ ಮಧ್ಯಾಹ್ನ ಮೇಲೆ ಸ್ವಲ್ಪ ವಾಲೆಟಲ್ಲಿ ಇರುತ್ತೆ. ಯಾಕಂದರೆ ಅದು ಲೋಕಲ್ ಹಾಲಿಡೇ. ಫ್ರೈಡೇ ಒಂದು ದಿವಸ ರಜೆ ಹಾಕ್ಕೊಂಡ್ರೆ ಲಾಂಗ್ ವೀಕೆಂಡ್ ಬರುತ್ತೆ ಅಂತ ಆಲ್ಮೋಸ್ಟ್ ಪೊಸಿಷನ್ಸ್ ಎಲ್ಲ ಎಕ್ಸಿಟ್ ಆಗ್ತವೆ. ನಾಳೆ last one hour last one hour either fall or rise, ಯಾವುದೋ ಒಂದು ಮೂಮೆಂಟಮ್ ಬರುತ್ತೆ. ನಿಮ್ಮ ಅನಾಲಿಸಿಸ್ ಕಂಡು ನೋಡಿಕೊಂಡು ಟ್ರೈ ಮಾಡಿ ನೋಡಿ, ಸಿಕ್ಕಿದ್ರೆ ಪ್ರಾಫಿಟ್ ಬರ್ಬೋದು ಕ್ಯಾಪ್ಚರ್ ಮಾಡಿದ್ರೆ. ಓಕೆ, levels ಏನು ಚೇಂಜ್ ಆಗಲ್ಲ, ಕರೆಕ್ಷನ್ ಆದಮೇಲೆ ಬೈಯಿಂಗ್ ಅಷ್ಟೇ. ಇನ್ ಕೇಸ್ ಬೆಳಿಗ್ಗೆ ರೀಟ್ರೆಸ್ ಆಗಿದೆ ಅಂದರೆ ಮಧ್ಯಾಹ್ನ ಮೇಲೆಯಿಂದ ಫಾಲ್, ಯಾಕಂದರೆ ಲಾಂಗ್ ವೀಕೆಂಡ್ ಫಾಲ್. ಓಕೆ, ಇದು bank Nifty Nifty bank Nifty bank Nifty ಕೂಡ ಸೇಮ್ levels ಏನು ಚೇಂಜ್ ಮಾಡಲ್ಲ. ಸಪೋರ್ಟ್ ರೆಸಿಸ್ಟೆನ್ಸ್ ಸೆಂಟ್ರಲ್ ಇದೆ, ಸಿಂಪಲ್. ನಿನ್ನೆ ಏನು ಮಾಡಿದ್ವಿ, ಇಲ್ಲಿಗೆ ಬಂದರೆ ಇಲ್ಲಿಂದ ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ತೀವಿ ಅಂತ ಗ್ಯಾಪ್ ಅಪ್ ಓಪನ್ ಆಯಿತು, ಸೆಲ್ಲಿಂಗ್ ಬಂತು. ಓಕೆ, ನಾಳೆ ಕೂಡ ಸೇಮ್, ಇಲ್ಲಿ ಬಂದರೆ ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ತೀವಿ, ಕರೆಕ್ಷನ್ ಬಂದರೆ ಬೈಯಿಂಗ್ ಪ್ಲ್ಯಾನ್ ಮಾಡ್ತೀವಿ. In case gap up open ಆಗಿ ರೆಸಿಸ್ಟೆನ್ಸ್ ಬ್ರೇಕ್ ಆಗಿದೆ ಅಂದರೆ ಫಸ್ಟ್ ಹಾಫ್ ಮೇಲೆ ಹೋದರೆ ಹೋಗಲಿ, ಮೇಜರ್ ರೆಸಿಸ್ಟೆನ್ಸ್ ಹತ್ರದಿಂದ ಸೆಕೆಂಡ್ ಹಾಫಲ್ಲಿ ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ತೀವಿ. ಓಕೆ, ಇದು bank nifty levels, ಇದು nifty levels. ಓಕೆ, ಟೆಲಿಗ್ರಾಮಲ್ಲಿ ಏನು ಅಪ್ಡೇಟ್ ಮಾಡಿದ್ವಿ ನೋಡ್ಕೊಳ್ಳಿ. ಇವತ್ತು ಹದಿಮೂರನೇ ತಾರೀಕು ಜನವರಿ. ಓಕೆ, ಇವಾಗ ನೀವೇನು ನೋಡಿದ್ರೆ ತೆಲುಗಲ್ಲಿರೋ ವೀಡಿಯೋ ಇದು ಬೆಳಗ್ಗೆನೇ ಇಲ್ಲಿ ಪೋಸ್ಟ್ ಮಾಡಿದ್ದೆ ಒಂಬತ್ತು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ. ಅದಾದಮೇಲೆ ಪಿ ಎಂಟ್ರಿ ವ್ಯೂ ಏನಿತ್ತು, ಇಪ್ಪತ್ತೈ ಇಪ್ಪತ್ತಾರು ಸಾವಿರದ ನೂರೈವತ್ತು ಪಿ ಎಂಟ್ರಿ ವ್ಯೂ ಇತ್ತು, ಅದನ್ನು ಹಾಕಿದ್ದೀನಿ, ಅದ್ರದ್ದು ಟಾರ್ಗೆಟ್ಸ್. ಓಕೆ, ಇದು ಟೆಲಿಗ್ರಾಮಲ್ಲಿ ಅಪ್ಡೇಟ್ ಮಾಡಿರೋದು. ಈ ಟೆಲಿಗ್ರಾಮ್ಗೆ ಯಾರಾದರೂ ಜಾಯ್ನ್ ಆಗಬೇಕಂದ್ರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. ಆ್ಯಂಡ್ ಎನಿ ಎನ್ಕ್ವೈರೀಸ್ ಇಲ್ಲೊಂದು ನಂಬರ್ ಬರುತ್ತೆ ನೋಡಿ, ಈ ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ, offline online any one. Okay okay ಆಮೇಲೆ ಇನ್ನು ಸ್ಮಾಲ್ ರಿಕ್ವೈರ್ಮೆಂಟ್ ಇದೆ ನೋಡಿ. ನಮ್ಮದು ಸೋಷಲ್ ಮೀಡಿಯಾ ಹ್ಯಾಂಡಲ್ ಮಾಡೋಕ್ಕೆ, ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಅಂದರೆ ಯೂಟ್ಯೂಬ್, ಫೇಸ್ಬುಕ್ ಇದನ್ನು ಹ್ಯಾಂಡಲ್ ಮಾಡೋಕ್ಕೆ ಯಾರಾದರೂ ವರ್ಕ್ ಫ್ರಮ್ ಹೋಮ್ ಮಾಡೋರಿದ್ರೂ ಪರವಾಗಿಲ್ಲ, ಆರ್ ಇಲ್ಲಿ ಆಫೀಸ್ಗೆ ಬಂದು ಕುತ್ಕೊಂಡು ಮಾಡಿದ್ರೆ ನಮ್ಗೆ ಪ್ರಾಬ್ಲಮ್ ಇಲ್ಲ. ಓಕೆ, ವರ್ಕ್ ಫ್ರಮ್ ಹೋಮ್ ಮಾಡಿದ್ರೆ ನಿಮಗೆ ಸ್ಯಾಲ್ರಿ ಮಾತ್ರ ಕೊಡ್ತೀವಿ. ನೀವು ಇಲ್ಲಿ ಬಂದು ಕುತ್ಕೊಂಡು ಮಾಡಿದ್ರೆ ನಿಮಗೆ ಸ್ಯಾಲ್ರಿ ಪ್ಲಸ್ ಟ್ರೇಡಿಂಗ್ ನಾಲೆಜ್ ಬರುತ್ತೆ. ಯಾಕಂದರೆ ಆಫೀಸಲ್ಲಿ ಕುತ್ಕೊಂಡು ಮಾಡೋದಲ್ವ, ಕಲಿಬೋದು ಬೇಗ, ಎರಡು ಸಿ ನಿಮಗೆ ಯೂಸ್ ಆಗ್ಬೋದು. ಯಾರಾದರೂ ಅಂದರೆ ಫುಲ್ ಪ್ರೊಫೆಷ್ನಲ್ ಇರಬೇಕು, ಕಂಪ್ಲೀಟಾಗಿ ಎಲ್ಲ ಗೊತ್ತಿರಬೇಕು, ಎಡಿಟಿಂದ ಹಿಡಿದು ಎಲ್ಲ ಹ್ಯಾಂಡಲ್ ಮಾಡೋದು ಗೊತ್ತಿರಬೇಕು. ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಅದಾದಮೇಲೆ ಇನ್ನೊಂದು ಯಾವುದದು ಫೇಸ್ಬುಕ್. ಓಕೆ, ಫೇಸ್ಬುಕ್ ಈ ಥರ ಆ್ಯಪ್ಸ್ನ ಸೋಷಿಯಲ್ ಮೀಡಿಯಾನ ಹ್ಯಾಂಡಲ್ ಮಾಡೋರು ಯಾರಾದರೂ ಇದ್ದರೆ ಆಫೀಸ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಡೀಟೇಲ್ಸ್ ಕೊಡಿ, ಕಾಲ್ ಮಾಡಿ ಮಾತಾಡೋಣ. ಓಕೆ, ಒಂದು ಪೋಸ್ಟ್ ಬೇಕು ನನಗೆ. ಓಕೆ ಎವ್ರಿ ಒನ್, ಸಿಗೋಣ ಮಂಡೇ. ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ, ಆರಾಮಾಗಿ ಹಬ್ಬ ಮಾಡಿ, ಎಂಜಾಯ್ ಮಾಡಿ. ಸಿಗೋಣ ಮಂಡೇ, ಬಾಯ್.